ಆರತಿ ಬೆಳಗೋಣ, ಮಂಗಳಾರತಿ ಬೆಳಗೋಣ. ಗೌರಿ ತನಯ ಗಣಪನಿಗೆ ಆರತಿ ಬೆಳಗೋಣ, ಮಂಗಳಾರತಿ ಬೆಳಗೋಣ. ವಿದ್ಯಾ ಗಣಪತಿಗೆ ಮಂಗಳಾರತಿ ಬೆಳಗೋಣ. ವಿಘ್ನ ನಿವಾರಕ ಅಸುರ ಸಂಹಾರಕ ಗಜಮುಖ ಗಣಪತಿಯೋ, ಶ್ರೀ ಗಜಮುಖ ಗಣಪತಿಯೋ. ವಿದ್ಯಾಬುದ್ಧಿಯು ಕೊಡುವವನು ವಿದ್ಯಾ ಗಣಪತಿಗೆ ಮಂಗಳಾರತಿ ಬೆಳಗೋಣ, ಮಂಗಳಾರತಿ ಬೆಳಗೋಣ. ಗೌರಿ ತನಯ ಗಣಪನಿಗೆ ಆರತಿ ಬೆಳಗೋಣ. ಹಿಮಗಿರಿ ತನಯಳ ಮುದ್ದಿನ ಮಗನು ಷಣ್ಮುಖ ಸೋದರನು, ಸಿದ್ಧಿ ಬುದ್ಧಿಯ ಪತಿಯು ಸಿದ್ಧಿ ವಿನಾಯಕಗೆ ಮಂಗಳಾರತಿ ಬೆಳಗೋಣ. ಆರತಿ ಬೆಳಗೋಣ, ಮಂಗಳಾರತಿ ಬೆಳಗೋಣ. ಗೌರಿ ತನಯ ಗಣಪನಿಗೆ ಆರತಿ ಬೆಳಗೋಣ. ಮೂಷಿಕವಾಹನ ಮೋದಕ ಪ್ರಿಯನು ಪಾರ್ವತಿ ಸುತನು, ಮೂಷಿಕವಾಹನ ಮೋದಕ ಪ್ರಿಯನು ಪಾರ್ವತಿ ಸುತನು, ಪಾರ್ವತಿ ಸುತನು ಚಂದ್ರಗೆ ಶಾಪವನಿತ್ತ ಚೌತಿಯ ಗಣಪತಿಗೆ ಮಂಗಳ ಆರತಿ ಬೆಳಗೋಣ, ಮಂಗಳಾರತಿ ಬೆಳಗೋಣ. ಚಂದ್ರಗೆ ಶಾಪವನಿತ್ತ ಚೌತಿಯ ಗಣಪತಿಗೆ ಮಂಗಳಾರತಿ ಬೆಳಗೋಣ. ನಾಟ್ಯ ಕಲಾವಿದ ವಿಘ್ನ ವಿನಾಶಕ ಮುಕ್ತಿ ಪ್ರದಾಯಕನು, ಸ್ವಾಮಿ ಮುಕ್ತಿ ಪ್ರದಾಯಕನು, ಬೇಡಿದ ವರವನ್ನು ಕೊಡುವವನು ಆರತಿ ಬೆಳಗೋಣ. ಶಿವನ ಸುತನಿಗೆ ಆರತಿ ಬೆಳಗೋಣ, ಆರತಿ ಬೆಳಗೋಣ. ಶಿವನ ಸುತನಿಗೆ ಆರತಿ ಬೆಳಗೋಣ, ಆರತಿ ಬೆಳಗೋಣ, ಮಂಗಳಾರತಿ ಬೆಳಗೋಣ. ಗೌರಿ ತನಯ ಗಣಪನಿಗೆ ಆರತಿ ಬೆಳಗೋಣ, ಮಂಗಳಾರತಿ ಬೆಳಗೋಣ.